ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಪಡಮಡುತ್ತಾ ಶ್ರೀ ಸಂಸ್ಥೆಯ ಆಡಳಿತ ವರ್ಗದ ಎಲ್ಲ ಮುಖ್ಯಸ್ಥರಿಗೂ ನನ್ನ ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಪ್ರಿಯ ವಿದ್ಯಾರ್ಥಿಗಳು, ಇವತ್ತಿನ ತರಗತಿ ಈಗಾಗಲೇ ಎಂಟನೇ ತರಗತಿಯಲ್ಲಿ ಸಮಾಜ ವಿಜ್ಞಾನ ವಿಷಯದ ರಾಜ್ಯಶಾಸ್ತ್ರ ಭಾಗದಲ್ಲಿ ಬರುವಂತಹ ಎರಡನೇ ಅಧ್ಯಾಯ ಸಾರ್ವಜನಿಕ ಆಡಳಿತ ಪಾಠ ಭಾಗದವನ್ನು ಕುರಿತು ಇಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಇದ್ವಿ. ಸೊ ಇವತ್ತಿನ ತರಗತಿಯಲ್ಲಿ ಅದರ ಮುಂದುವರೆದ ಭಾಗವನ್ನ ತಿಳ್ಕೊಳ್ಳೋಣ. ಸೊ ನಿನ್ನೆ ತರಗತಿಯಲ್ಲಿ ನಾವು ಸಾರ್ವಜನಿಕ ಆಡಳಿತ ಅಂದ್ರೆ ಏನು, ಅದರ ಒಂದು ಪ್ರಾಮುಖ್ಯತೆ, ಅದರ ಒಂದು ವ್ಯಾಪ್ತಿ, ಅದೇ ರೀತಿ ನ ನೇಮಕಾತಿಯ ವಿಧಾನಗಳು, ನೇಮಕಾತಿ ಅಂದ್ರೇನು ಇತ್ಯಾದಿ ಹಲವು ವಿಚಾರಗಳನ್ನ ತಿಳ್ಕೊಂಡಿದ್ವಿ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇವತ್ತು ಅದರ ಮುಂದುವರೆದ ಭಾಗ ತರಬೇತಿ, ಟ್ರೈನಿಂಗ್ ಅನ್ನ ಕುರಿತು ತಿಳ್ಕೊಳ್ಳೋಣ. ತರಬೇತಿ ತರಬೇತಿ ಅಥವಾ ಟ್ರೈನಿಂಗ್ ಅಂತ ಹೇಳಿ ಕರೀತಾರೆ. ನೋಡಿ, ಇವತ್ತಿನ ಸಾರ್ವಜನಿಕ ಆಡಳಿತದಲ್ಲಿ ಸಿಬ್ಬಂದಿಯ ದಕ್ಷತೆ, ಆತನ ಒಂದು ಪ್ರಾಮಾಣಿಕತೆ ಮತ್ತು ಅವನ ದಕ್ಷತೆ ಆ ಸಿಬ್ಬಂದಿ ಅಥವಾ ನೌಕರ ಪಡ್ಕೊಂಡಿರುವಂತಹ ತರಬೇತಿಗೆ ಸಂಬಂಧಿಸಿದಂತಾಗಿದೆ. ಆತ ಪಡ್ಕೊಂಡಿರುವಂತಹ ತರಬೇತಿ, ಅವನು ಪಡೆದಿರುವಂತಹ ಟ್ರೈನಿಂಗ್ ಅನ್ನ ಅವಲಂಬಿಸಿರುತ್ತೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಇಲ್ಲಿ ತರಬೇತಿ ಅಂದ್ರೆ ಒಂದು ನಿರ್ದಿಷ್ಟವಾದಂತಹ ಕಾರ್ಯವನ್ನ ನಿರ್ವಹಿಸಲು ಅಗತ್ಯವಾದಂತಹ ಜ್ಞಾನ ಮತ್ತು ಅಥವಾ ಪರಿಣಿತಿಯನ್ನ ಪಡ್ಕೊಳ್ಳೋದನ್ನ ನಾವು ತರಬೇತಿ ಅಂತ ಹೇಳಿ ಕರಿತೇವೆ. ಒಂದು ನಿರ್ದಿಷ್ಟವಾದಂತಹ ಕೆಲಸವನ್ನ ನಿರ್ವಹಿಸಲು ಆ ಒಂದು ನಿರ್ದಿಷ್ಟವಾದಂತಹ ಕೆಲಸವನ್ನ ನಿರ್ವಹಿಸಲು ನಿರ್ದಿಷ್ಟವಾದಂತಹ ಜ್ಞಾನವನ್ನ, ಪರಿಣಿತಿಯನ್ನ ಪಡ್ಕೊಳ್ಳೋದಕ್ಕೆ ನಾವು ತರಬೇತಿ ಅಂತ ಹೇಳಿ ಕರಿತೇವೆ. ಉದಾಹರಣೆಗೆ ಒಬ್ಬ ಶಿಕ್ಷಕನಾಗಿ ಶಿಕ್ಷಕ ನೌಕರಿಗೆ ಸೇರೋ ಸೇರೋದಕ್ಕಿಂತ ಪೂರ್ವದಲ್ಲಿ ಆತ ಏನ್ ಮಾಡ್ಬೇಕಾಗತ್ತೆ, ಶಿಕ್ಷಕನಾಗಿ ಅಥವಾ ಪ್ರಶಿಕ್ಷಣಾರ್ಥಿಯಾಗಿ ಶಿಕ್ಷಕ ವೃತ್ತಿಯನ್ನು ಯಾವ ರೀತಿ ಮಾಡ್ಬೇಕು ಅಂತ ತರಬೇತಿಯನ್ನ ಪಡ್ಕೋಬೇಕಾಗತ್ತೆ. ಬಿ ಎಡ್ ಕೋರ್ಸ್ಗೆ ಸೇರ್ಕೋಬೇಕಾಗತ್ತೆ. ಅಲ್ಲಿ ಶಿಕ್ಷಕರಾದವ್ರು ಯಾವ ರೀತಿ ಇರಬೇಕು, ಯಾವ ರೀತಿ ಪಾಠ ಬೋಧನೆಯನ್ನ ಮಾಡ್ಬೇಕು, ವಿದ್ಯಾರ್ಥಿಗಳ ಜೊತೆಗೆ ಯಾವ ರೀತಿ ಸಂವಾದ ಮಾಡ್ಬೇಕು, ಪೋಷಕರ ಜೊತೆಗೆ ಯಾವ ರೀತಿ ಸಂಬಂಧವನ್ನ ಹೊಂದಬೇಕು, ತಮ್ಮ ಹಿರಿಯ ಶಿಕ್ಷಕರೊಂದಿಗೆ ಮುಖ್ಯಸ್ಥರೊಂದಿಗೆ ಯಾವ ರೀತಿ ಸಂಬಂಧವನ್ನು ಹೊಂದಬೇಕು ಇತ್ಯಾದಿ ಹಲವು ವಿಚಾರಗಳ ತರಬೇತಿ ನಮ್ಗೆ ಬಿ ಎಡ್ ಅವರೇ ಆಗಿರುತ್ತೆ. ಸೊ ಅದೇ ರೀತಿ ಯಾವುದೇ ಒಬ್ಬ ನೌಕರ, ಯಾವುದೇ ಒಬ್ಬ ಸಿಬ್ಬಂದಿ ತನ್ನ ಕಾರ್ಯದಲ್ಲಿ ದಕ್ಷತೆಯನ್ನ, ಜ್ಞಾನವನ್ನ, ಪರಿಣಿತಿಯನ್ನ ಪಡಿಬೇಕು ಅಂದ್ರೆ ಆ ಕೆಲಸಕ್ಕೆ ಪೂರ್ವಭಾವಿಯಾದಂತಹ ತರಬೇತಿಯನ್ನ ಆ ನೌಕರ, ಆ ಸಿಬ್ಬಂದಿ ಪಡ್ಕೊಂಡಾಗ ಮಾತ್ರ ಆ ಸಿಬ್ಬಂದಿ ತನ್ನ ಕಾರ್ಯದಲ್ಲಿ, ತನ್ನ ಕೆಲಸದಲ್ಲಿ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ತನ್ನ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಆಧುನಿಕ ರಾಜ್ಯಾಡಳಿತ ಕಾರ್ಯ ಅತ್ಯಂತ ಕ್ಲಿಷ್ಟಕರವಾಗಿದೆ. ಸುಲಭ ಅಲ್ಲ ಇವತ್ತು ಆಡಳಿತ ಮಾಡೋದು ಅಂದ್ರೆ, ಕೆಲಸ ಮಾಡೋದು ಅಂದ್ರೆ ಸುಲಭ ಅಲ್ಲ. ಈ ರೀತಿಯಾದಂತಹ ಕ್ಲಿಷ್ಟಕರವಾದಂತಹ ಆಡಳಿತ ವ್ಯವಸ್ಥೆಯಲ್ಲಿ ಒಬ್ಬ ನೌಕರ ಸರಿಯಾದ ತರಬೇತಿಯನ್ನ ಪಡ್ಕೊಂಡ್ರೆ ಮಾತ್ರ, ಆತ ತನ್ನ ಕಾರ್ಯದಲ್ಲಿ ಪರಿಪೂರ್ಣತೆಯನ್ನ ಸಾಧಿಸಲಿಕ್ಕೆ ಸಾಧ್ಯ ಆಗೋದು ಪ್ರಿಯ ವಿದ್ಯಾರ್ಥಿಗಳೇ. ಅವನಿಗೆ ಸರಿಯಾದ ತರಬೇತಿನೇ ಇಲ್ಲ ಅಂದ್ರೆ ಆತ ತನ್ನ ಕರ್ತವ್ಯದಲ್ಲಿ, ತನ್ನ ಕೆಲಸದಲ್ಲಿ, ತನ್ನ ಕಾರ್ಯದಲ್ಲಿ ಪರಿಪೂರ್ಣ ಯಶಸ್ಸನ್ನ ಸಾಧಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಬ್ಬ ಬಸ್ ಚಾಲಕ ಸುಗಮವಾಗಿ ಸರಾಗವಾಗಿ ಬಸ್ ಚಾಲನೆ ಮಾಡ್ಬೇಕು ಅಂದ್ರೆ ಅವನು ಸುಲಭ ಸರಿಯಾದಂತ ಟ್ರೈನಿಂಗ್ ಅನ್ನ, ತರಬೇತಿಯನ್ನ, ಚಾಲನಾ ತರಬೇತಿಯನ್ನ ಪಡ್ಕೊಂಡಾಗ ಸಾಧ್ಯ ಮಾತ್ರ ಸಾಧ್ಯ. ಅವನಿಗೆ ಸರಿಯಾಗಿ ಗೇರ್ ಹಾಕಕ್ಕೆ ಬರಲ್ಲ, ಸ್ಟೇರಿಂಗ್ ತಿರ್ಸಕ್ಕೆ ಬರಲ್ಲ ಅಂದ್ರೆ ಅವನ ಆ ಸೀಟ್ ಮೇಲೆ ಕೂರ್ಸಿದ್ರೆ ಅವನ ಏನ್ ಮಾಡ್ತಾನೆ? ಸರಿಯಾದ ಬಸ್ ಚಾಲನೆ ಮಾಡ್ತಾನೆ ಇಲ್ಲ, ಆಕ್ಸಿಡೆಂಟ್ ಮಾಡ್ತಾನೆ. ಹಾಗೆ ಒಬ್ಬ ನೌಕರ, ಒಬ್ಬ ಸಿಬ್ಬಂದಿ ತನ್ನ ಕರ್ತವ್ಯದಲ್ಲಿ ನೂರಕ್ಕೂ ನೂರರಷ್ಟು ಒಂದು ಪ್ರಮಾಣವನ್ನ ಸಾಧಿಸ್ಬೇಕು ಅಂದ್ರೆ ಆತನಿಗೆ ಸರಿಯಾದ ತರಬೇತಿಯ ಒಂದು ನಿರ್ದಿಷ್ಟ ಜ್ಞಾನದ, ಆ ಕೆಲಸಕ್ಕೆ ಸಂಬಂಧಿಸಿದಂತ ನಿರ್ದಿಷ್ಟ ಜ್ಞಾನ ಮತ್ತು ಪರಿಣಿತಿಯ ಅವಶ್ಯಕತೆ ಇದೆ. ಆ ಪರಿಣಿತಿಯನ್ನ ಆತ ಪಡ್ಕೋಬೇಕಾಗತ್ತೆ. ಆ ತರಬೇತಿಯನ್ನ ಆತ ಪಡ್ಕೊಂಡು ತನ್ನ ಕರ್ತವ್ಯದಲ್ಲಿ, ತನ್ನ ಕೆಲಸದಲ್ಲಿ ಆತ ಮುಂದುವರಿಬೇಕಾಗತ್ತೆ. ಪ್ರಿಯ ವಿದ್ಯಾರ್ಥಿಗಳೇ, ಒಂದು ವ್ಯವಸ್ಥಿತವಾದಂತ ತರಬೇತಿಯಿಂದ ಮಾತ್ರ ನೌಕರ ತಮ್ಮ ದಕ್ಷ ಕಾರ್ಯನಿರ್ವಹಣೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗೋದು. ಒಂದು ಪ್ರಮಾಣೀಕೃತ, ಒಂದು ನಿರ್ದಿಷ್ಟವಾದಂತ ತರಬೇತಿಯನ್ನ ಪಡ್ಕೊಂಡಾಗ ಮಾತ್ರ ಒಬ್ಬ ನೌಕರ ತನ್ನ ಕರ್ತವ್ಯದಲ್ಲಿ, ತನ್ನ ಕೆಲಸದಲ್ಲಿ ಒಂದು ಪರಿಪೂರ್ಣತೆಯನ್ನ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಪ್ರಿಯ ವಿದ್ಯಾರ್ಥಿಗಳೇ, ಸರಿಯಾದ ತರಬೇತಿಯನ್ನ ಆತ ಪಡ್ಕೊಳ್ಳಿಲ್ಲ ಅಂದ್ರೆ ಸೊ ಆತ ಒಂದು ದಕ್ಷತೆಯಿಂದ ಕಾರ್ಯನಿರ್ವಹಿಸಲಿಕ್ಕೆ, ಪರಿಪೂರ್ಣತೆಯಿಂದ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಸಾರ್ವಜನಿಕ ಆಡಳಿತದಲ್ಲಿ ತರಬೇತಿಯ ಒಂದು ಪಾತ್ರ ಅತ್ಯಂತ ಮುಖ್ಯ. Without training ನಾವು ಟ್ರೈನಿಂಗ್ ಇಲ್ದಲೆ, ತರಬೇತಿ ಇಲ್ದಲೆ ಯಾವುದೇ ಕೆಲಸವನ್ನ ಸರಿಯಾಗಿ ಮಾಡ್ಲಿಕ್ಕಾಗೋದಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಸಾರ್ವಜನಿಕ ಆಡಳಿತದಲ್ಲಿ ತರಬೇತಿಗೆ ಒಂದು ವಿಶಿಷ್ಟವಾದಂತಹ ಸ್ಥಾನವಿದೆ. ನಿರಂತರವಾಗಿ ಹೊಸ ಕ್ಲಿಷ್ಟ ಮತ್ತು ತಾಂತ್ರಿಕ ಕಾರ್ಯಗಳನ್ನ ನಿರ್ವಹಿಸಬೇಕಾಗಿರೋದ್ರಿಂದ ಸರ್ಕಾರದಲ್ಲಿ ತರಬೇತಿಯ ಪ್ರಾಮುಖ್ಯತೆ ಹೆಚ್ಚುತ್ತಾ ಇದೆ. ನಿರ್ದಿಷ್ಟವಾದಂತಹ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂತಹ ಸಂದರ್ಭದಲ್ಲಿ ಕ್ಲಿಷ್ಟತೆ ಎದುರಾಗುತ್ತೆ, ಸಂಕಷ್ಟಗಳು ಎದುರಾಗ್ತವೆ. ಆ ಕ್ಲಿಷ್ಟತೆಯನ್ನ ಸುಲಭವಾಗಿ, ಸರಾಗವಾಗಿ, ಸರಳವಾಗಿ ಬಿಡಿಸಿ ಅದರಲ್ಲಿ ನಾವು ಮುನ್ನುಗ್ಗಬೇಕು ಅಂದ್ರೆ ನಮಗೆ ತರಬೇತಿಯ ಪಾತ್ರ, ತರಬೇತಿಯ ಅವಶ್ಯಕತೆ ಅತ್ಯಂತ ಮುಖ್ಯವಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಒಂದ್ ವೇಳೆ ನಮಗೆ ತರಬೇತಿನೇ ಇಲ್ಲ ಅಂದ್ರೆ, ಟ್ರೈನಿಂಗೇ ಇಲ್ಲ ಅಂದ್ರೆ ನಾವು ಯಾವುದೇ ರೀತಿಯ ಸಂದಿಗ್ಧ ಪರಿಸ್ಥಿತಿಯನ್ನ, ಕ್ಲಿಷ್ಟಕರವಾದಂತಹ ಪರಿಸ್ಥಿತಿಯನ್ನ ಎದುರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಆದ್ರಿಂದ ಸಾರ್ವಜನಿಕ ಆಡಳಿತದಲ್ಲಿ ತರಬೇತಿಯ ಒಂದು ಪಾತ್ರ, ಪ್ರಾಮುಖ್ಯತೆ ಅತ್ಯಂತ ಮುಖ್ಯವಾಗಿದೆ. ಸೊ ಇಷ್ಟು ತರಬೇತಿ. ಏನ್ ತರಬೇತಿ ಅಂದ್ರೆ ಒಂದು ನಿರ್ದಿಷ್ಟವಾದಂತ ಕಾರ್ಯವನ್ನ ನಿರ್ವಹಿಸಲಿಕ್ಕೆ ಒಬ್ಬ ವ್ಯಕ್ತಿಗೆ, ಒಬ್ಬ ನೌಕರನಿಗೆ ಬೇಕಾದಂತ ಜ್ಞಾನ ಮತ್ತು ಪರಿಣಿತಿಯನ್ನ ನಾವು ತರಬೇತಿ ಅಂತೇಳಿ ಕರಿತೇವೆ. ನೆಕ್ಸ್ಟ್, ತರಬೇತಿಯ ವಿಧಗಳು. ಏನು ತರಬೇತಿಯ ವಿಧಗಳು ಅನ್ನೋದನ್ನ ತಿಳ್ಕೊಳ್ಳೋಣ. ಎಸ್, ತರಬೇತಿಯ ವಿಧಗಳು. ಪ್ರಿಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ತಿಳ್ಕೊಂಡಿರುವಂತೆ ತರಬೇತಿ ಸಾರ್ವಜನಿಕ ಆಡಳಿತದಲ್ಲಿ ಒಂದು ವಿಶಿಷ್ಟವಾದಂತಹ ಸ್ಥಾನವನ್ನ ಪಡ್ಕೊಂಡಿದೆ. ಸೊ ಆದ್ರಿಂದ ಈ ತರಬೇತಿ ವಿಧಗಳನ್ನ ಗಮನಿಸೋದಾದ್ರೆ ತರಬೇತಿಯು ತರಬೇತಿಯ ವಿಧಾನ, ಅವಧಿ, ಹಂತ, ತರಬೇತಿ ನೀಡುವಂತ ಸಂಸ್ಥೆ, ತರಬೇತಿಯ ವಿಧಾನ, ಹಂತ, ತರಬೇತಿ ನೀಡುವಂತ ಸಂಸ್ಥೆ ಇತ್ಯಾದಿಗಳ ಆಧಾರಗಳ ಮೇಲೆ ಈ ಕೆಳಕಂಡಂತೆ ತರಬೇತಿಯನ್ನ ಐದು ಭಾಗಗಳಾಗಿ ವಿಂಗಡಿಸಲಾಗಿದೆ. ಸೊ ಅದ್ರಲ್ಲಿ ನಾವು ಒಂದೊಂದನ್ನೇ ನಾವು ಪಡಿತಾ ಹೋಗೋಣ. ಸೊ ಮೊದಲನೇ ತರಬೇತಿಯ ವಿಧ ಔಪಚಾರಿಕ ಮತ್ತು ಅನೌಪಚಾರಿಕ ತರಬೇತಿ. ಒಂದು ಔಪಚಾರಿಕ ಔಪಚಾರಿಕ ಮತ್ತು ಅನೌಪಚಾರಿಕ ಅನೌಪಚಾರಿಕ ತರಬೇತಿ. ತರಬೇತಿಯ ಹಂತ, ತರಬೇತಿಯ ವಿಧ, ತರಬೇತಿ ನೀಡುವಂತ ಸಂಸ್ಥೆಯನ್ನ ಗಣನೆಗೆ ತಕ್ಕೊಂಡು ಈ ಕೆಳಗಂಟಂತೆ ತರಬೇತಿಯ ವಿಧಗಳನ್ನ ಗುರುತಿಸಲಾಗಿದೆ. ಅದರಲ್ಲಿ ಒಂದನೇದು ಔಪಚಾರಿಕ ಮತ್ತು ಅನೌಪಚಾರಿಕ ತರಬೇತಿ. ಏನು ಔಪಚಾರಿಕ ತರಬೇತಿ ಅಂದ್ರೆ ನೌಕರ ಕಾರ್ಯನಿರ್ವಹಿಸಬೇಕಾದಂತ ಕಾರ್ಯಕ್ಕೆ ಪೂರ್ವಭಾವಿಯಾಗಿ ಸಿದ್ಧಪಡಿಸಿದಂತ ಕ್ರಮಬದ್ಧ ಯೋಜನೆಗಳಿಂದ ಪಡೆದು ಕಾರ್ಯನಿರ್ವಹಿಸುವುದಕ್ಕೆ ನೌಕರ ತಾನು ಕರ್ತವ್ಯ ನಿರ್ವಹಿಸುವುದಕ್ಕಿಂತ ಪೂರ್ವದಲ್ಲಿ ಆ ಕರ್ತವ್ಯಕ್ಕೆ ಸಂಬಂಧಿಸಿದಂತೆ ನೌಕರ ತಾನು ಕರ್ತವ್ಯ ನಿರ್ವಹಿಸೋದಕ್ಕಿಂತ ಪೂರ್ವದಲ್ಲಿ ಆ ಕರ್ತವ್ಯಕ್ಕೆ ಸಂಬಂಧಿಸಿದಂತೆ ಒಂದು ಕ್ರಮಬದ್ಧವಾದಂತ ಒಂದು ಚೌಕಟ್ಟಿನಲ್ಲಿರುವಂತ ಪಡೆಯುವಂತ ತರಬೇತಿಗೆ ನಾವೇನಂತೇಳಿ ಕರಿತೇವೆ? ಔಪಚಾರಿಕ ಔಪಚಾರಿಕ ತರಬೇತಿ ಅಂತೇಳಿ ಕರಿತೇವೆ. ಈ ತರಬೇತಿಯನ್ನ ಪರಿಣಿತ ಮಾರ್ಗದರ್ಶನದಲ್ಲಿ ಈ ತರಬೇತಿಯನ್ನ ಯಾರು ಕೊಡ್ತಾರೆ ಅಂದ್ರೆ ಮಾಸ್ಟರ್ ಟ್ರೈನರ್ಸ್. ಅಂದ್ರೆ ಯಾವ ತರಬೇತಿಯನ್ನ ಯಾವ ನೌಕರನಿಗೆ ಕ್ರಮಬದ್ಧವಾಗಿ ಕೊಡಬೇಕು ಅಂತ ಇರುತ್ತೋ ಅಂತ ವ್ಯಕ್ತಿಗಳು ಈ ಔಪಚಾರಿಕ ತರಬೇತಿಯಲ್ಲಿ ತರಬೇತಿಯನ್ನ ಕೊಡ್ತಾರೆ. ಪರಿಣಿತರಿಂದ ತರಬೇತಿಯನ್ನ ತರಬೇತುದಾರರಿಗೆ ಈ ಔಪಚಾರಿಕ ತರಬೇತಿಯಲ್ಲಿ ಕೊಡು ಕೊಡ್ಲಾಗತ್ತೆ. ಸೊ ಎರಡನೇದು ಅನೌಪಚಾರಿಕ ತರಬೇತಿ. ನೌಕರ ತನ್ನ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಮೂಲಕ ನೌಕರ ತನ್ನ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಮೂಲಕ ಪಡೆದುಕೊಳ್ಳುವಂತಹ ತರಬೇತಿಗೆ ಅನೌಪಚಾರಿಕ ತರಬೇತಿ ಅಂತ ಹೇಳಿ ಕರೀತಾರೆ. ಉದಾಹರಣೆಗೆ ಯಾವುದೋ ಒಬ್ಬ ವ್ಯಕ್ತಿಗೆ ಕ್ಲರ್ಕ್ ಅಥವಾ ಎಫ್ ಡಿ ಆಗಿ ಅಪಾಯಿಂಟ್ ಆಗ್ತಾನೆ, ಅವ್ನಿಗೆಲ್ಲೂ ಎಕ್ಸ್ಟ್ರಾ ಹೊರಗಡೆ ಹೋಗ್ತಾ ಟ್ರೈನಿಂಗ್ ಕೊಡಲ್ಲ. ಉದಾಹರಣೆಗೆ ಅವನು ಕಂದಾಯ ಇಲಾಖೆಯಲ್ಲಿ ಎಫ್ ಡಿ ಆಗಿ ಪೋಸ್ಟಿಂಗ್ ಆಯ್ತು ಅಂದ್ರೆ ಅವನಿಗೆ ಬೇರೆ ಎಲ್ಲೋ ಹೋಗಿ ಅವನಿಗೆ ಟ್ರೈನಿಂಗ್ ಕೊಡ್ಸಲ್ಲ. ಮೊದಲಿಗೆ ಅವನ ಕಂದಾಯ ಇಲಾಖೆಯ ಒಂದು ವಿಭಾಗ ಕಳಿಸ್ತಾರೆ, ಅಲ್ಲೊಬ್ಬ ಸೀನಿಯರ್ ಆಫೀಸರ್ ಜೊತೆಗೆ ಅವನು ಬಿಡ್ತಾರೆ. ಅವನ ತನ್ನ ಕೆಲಸ ಮಾಡ್ತಾರೆ ಏನ್ ಮಾಡ್ಬೇಕಾಗತ್ತೆ, ಆ ಒಂದು ನಿರ್ದಿಷ್ಟ ನೌಕರಿಗೆ ಸಂಬಂಧಿಸಿದಂತೆ ತರಬೇತಿಯನ್ನ ಪಡ್ಕೋಬೇಕಾಗತ್ತೆ. ಸೊ ಇದಕ್ಕೆ ಅನೌಪಚಾರಿಕ ತರಬೇತಿ ಅಂತ ಹೇಳಿ ಕರೀತೇವೆ. ಇನ್ನು ಎರಡು, ನೌಕರಿ ಪೂರ್ವ ಮತ್ತು ನೌಕರಿ ಆರಂಭೋತ್ತರ ತರಬೇತಿ. ಎರಡನೇದು ನೌಕರಿ ಪೂರ್ವ ಮತ್ತು ನೌಕರಿ ಆರಂಭೋತ್ತರ ಆರಂಭೋತ್ತರ ತರಬೇತಿ. ಎಸ್, ಏನು ನೌಕರಿ ಪೂರ್ವ ಅಥವಾ ನೌಕರಿ ಆರಂಭೋತ್ತರ ತರಬೇತಿ ಅಂದ್ರೆ? ಸೊ ಮೊದಲನೇದು ನೌಕರಿ ಪೂರ್ವ ತರಬೇತಿ ಅಂದ್ರೆ ನಾವು ಒಂದು ನಿರ್ದಿಷ್ಟ ನೌಕರಿಗೆ ಸೇರೋಕ್ಕಿಂತ ಪೂರ್ವದಲ್ಲಿ ಆ ನೌಕರಿಗೆ ಸಂಬಂಧಿಸಿದಂತ ತರಬೇತಿಯನ್ನ ಪಡ್ಕೊಳ್ಳೋದು. ಉದಾಹರಣೆಗೆ ಬಿ ಎಡ್ ಮಾಡೋದು. ಯಾವುದೋ ಒಬ್ಬ ಶಿಕ್ಷಕ ನಾನು ಹೈಸ್ಕೂಲ್ ಶಿಕ್ಷಕ ಆಗ್ಬೇಕು ಅಂತ ಅನ್ಕೊಂಡ್ರೆ ಆ ಶಿಕ್ಷಕ ಆದ್ಮೇಲೆ ಬಿ ಎಡ್ ಪದವಿಯನ್ನ ಪಡೆಯಂಗಿಲ್ಲ. ಅವನು ತಾನು ನೌಕರಿಗೆ ಸೇರೋದ್ಕಿಂತ ಪೂರ್ವದಲ್ಲೇ, ತಾನು ಕೆಲಸಕ್ಕೆ ಸೇರೋದ್ಕಿಂತ ಪೂರ್ವದಲ್ಲೇ ಆ ಕೆಲಸಕ್ಕೆ ಸಂಬಂಧಿಸಿದಂತಹ ತರಬೇತಿಯನ್ನ ಪಡ್ಕೋಬೇಕಾಗತ್ತೆ. ಒಬ್ಬ ವ್ಯಕ್ತಿನ ಟೀಚರ್ ಆಗ್ಬೇಕು ಅಂತಂದ್ರೆ ಅದಕ್ಕೆ ಪೂರ್ವವಾಗಿ ಅವನೇನ್ ಮಾಡ್ಬೇಕಾಗತ್ತೆ, ಬಿ ಎಡ್ ತರಬೇತಿಯನ್ನ ಪಡ್ಕೋಬೇಕಾಗತ್ತೆ. ಇದು ನೌಕರಿ ಪೂರ್ವ ತರಬೇತಿ ಈ ಒಂದು ಪ್ರಮುಖವಾದಂತ ಉದಾಹರಣೆಯಾಗಿದೆ. ಎಸ್, ನೌಕರಿ ನಂತರದ ಅಥವಾ ಆರಂಭೋತ್ತರ ತರಬೇತಿ ಅಂದ್ರೆ ನೌಕರರ ಆರಂಭೋತ್ತರ ತರಬೇತಿಯು ಹುದ್ದೆಗೆ ಆಯ್ಕೆಯಾದವರಿಗೆ ನೀಡುವಂತಹ ತರಬೇತಿಯಾಗಿದೆ. ನೌಕರರಿಗೆ ಸೇರ್ಕೊಂಡ ಮೇಲೆ ನೀಡುವಂತ ತರಬೇತಿ. ನೌಕರ ಆರಂಭೋತ್ತರ ಅಂದ್ರೆ ಅಥವಾ ಒಬ್ಬ ಪೋಸ್ಟ್ ಮ್ಯಾನ್ ಕೆಲಸಕ್ಕೆ ಸೇರ್ಕೊಂಡಿದ್ದಾನೆ. ಸೊ ಅವ್ನು ಕೆಲಸ ಸೇರೋದಕ್ಕಿಂತ ಮುಂಚೆ ಪೋಸ್ಟ್ ಮ್ಯಾನ್ ಟ್ರೈನಿಂಗ್ ಕೊಡಲ್ಲ. ಆತ ಪೋಸ್ಟ್ ಮ್ಯಾನ್ ಆದ ತಕ್ಷಣ, ಅವನ ಕೆಲಸಕ್ಕೆ ಸೇರಿದ ತಕ್ಷಣ ಅಲ್ಲಿರುವಂತ ಸೀನಿಯರ್ ಪೋಸ್ಟ್ ಮ್ಯಾನ್ಸ್ ಅವನಿಗೆ ಆ ಕೆಲಸದ ಬಗ್ಗೆ ಪರಿಪೂರ್ಣತೆಯನ್ನ, ತರಬೇತಿಯನ್ನ ನೀಡ್ತಾರೆ. ಉದಾಹರಣೆಗೆ ಒಬ್ಬ ಬ್ಯಾಂಕ್ ಅಲ್ಲಿ ಕ್ಯಾಶಿಯರ್ ಆಗಿ ಸೇರ್ಕೊಳ್ತಾನೆ. ಸೊ ಅವನು ಕ್ಯಾಶಿಯರ್ ಆಗೋದಕ್ಕಿಂತ ಮುಂಚೆನೆ ಅವನಿಗೆ ಟ್ರೈನಿಂಗ್ ಕೊಡಲ್ಲ. ಬ್ಯಾಂಕ್ ಅಲ್ಲಿ ಆತ ಕ್ಯಾಶಿಯರ್ ಆಗಿ ಸೇರ್ಕೊಂಡ್ಮೇಲೆ ಆ ಕೆಲಸಕ್ಕೆ ಸಂಬಂಧಿಸಿದಂತೆ, ಹಣದ ವಹಿವಾಟಿಗೆ ಸಂಬಂಧಿಸಿದಂತೆ ಈ ನೌಕರಿ ಆರಂಭೋತ್ತರ ತರಬೇತಿಯಲ್ಲಿ ತರಬೇತಿಯನ್ನ ಕೊಡ್ತಾರೆ. ಇದನ್ನ ನೌಕರಿ ಪೂರ್ವ ಮತ್ತು ನೌಕರಿಯ ಆರಂಭೋತ್ತರ ತರಬೇತಿ ಅಂತೇಳಿ ಕರೀತವೆ. ಇನ್ನು ಮೂರು, ಅಲ್ಪಾವಧಿ ಮತ್ತು ದೀರ್ಘಾವಧಿ ತರಬೇತಿ. ಅಲ್ಪಾವಧಿ ಮತ್ತು ದೀರ್ಘಾವಧಿ, ಅಲ್ಪಾವಧಿ ಮತ್ತು ದೀರ್ಘಾವಧಿ ತರಬೇತಿ. ಏನು ಅಲ್ಪಾವಧಿ ತರಬೇತಿ ಅಂದ್ರೆ ಕನಿಷ್ಠ ನಾಲ್ಕು ತಿಂಗಳಿಂದ ನಾಲ್ಕು ವಾರಗಳಿಂದ ಹಿಡಿದು ಆರು ತಿಂಗಳ ಕಾಲ ಪಡೆಯುವಂತಹ ತರಬೇತಿ. ಅಲ್ಪಾವಧಿ ಅಂದ್ರೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ಪಡೆಯುವಂತಹ ತರಬೇತಿಯಾಗಿದೆ. ಸೊ ಈ ತರಬೇತಿಯಲ್ಲಿ ಅತ್ಯಂತ ಕಡಿಮೆ ಅವಧಿಯ ತರಬೇತಿಯಾಗಿದೆ. ಉದಾಹರಣೆಗೆ ಯಾವುದೇ ಒಂದು ಕರ್ನಾಟಕದ ಲೋಕಸೇವಾ ಆಯೋಗದ ಸ್ಟೇಟ್ ಗೌರ್ಮೆಂಟ್ ಜಾಬ್ ಅನ್ನ ಆತ ಪಡ್ಕೊಂಡ ಅಂತ ಸಂದರ್ಭದಲ್ಲಿ ಅವನಿಗೆ ಸುಮಾರು ಉದಾಹರಣೆಗೆ ಪಿ ಡಿ ಒ ಆಗ್ತಾನೆ. ಪಿ ಡಿ ಒ ಅಂದ್ರೆ ಪಂಚಾಯತ್ ಡೆವಲಪಿಂಗ್ ಆಫೀಸರ್, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹುದ್ದೆಗೆ ಲೋಕಸೇವಾ ಆಯೋಗದ ಮುಖಾಂತರ ಆತ ನೇಮಕಗೊಂಡಂತ ಸಂದರ್ಭದಲ್ಲಿ ಅವನಿಗೆ ತನ್ನ ಕೆಲಸಕ್ಕೆ ಸಂಬಂಧಿಸಿದಂತೆ ನಾಲ್ಕರಿಂದ ಆರು ವಾರಗಳ ಒಂದು ಸಣ್ಣ ಅವಧಿಯ ತರಬೇತಿಯನ್ನ ಕೊಡ್ಲಾಗುತ್ತೆ. ಇದಕ್ಕೆ ನಾವು ಅಲ್ಪಾವಧಿ ತರಬೇತಿ ಅಂತೇಳಿ ಕರಿತೇವೆ. ಈ ತರಬೇತಿಯ ಅವಧಿಯಲ್ಲಿ ಆತ ತನ್ನ ಕರ್ತವ್ಯಕ್ಕೆ, ತನ್ನ ಕೆಲಸಕ್ಕೆ ಸಂಬಂಧಿಸಿದಂತ ಪೂರ್ವಭಾವಿ ತರಬೇತಿಯನ್ನ ಆತ ಪಡ್ಕೊಳ್ತಾನೆ. ಸೊ ಇನ್ನು ಎರಡು ದೀರ್ಘಾವಧಿ ತರಬೇತಿ. ದೀರ್ಘಾವಧಿ ತರಬೇತಿ ಅಂದ್ರೆ ಅತ್ಯಂತ ಹೆಚ್ಚಿನ ಅವಧಿಯ ತರಬೇತಿ, ದೀರ್ಘಕಾಲದ ಅವಧಿಯ ತರಬೇತಿ ಆಗಿರುತ್ತೆ. ಸುಮಾರು ಒಂದರಿಂದ ಎರಡು ವರ್ಷಗಳ ಕಾಲದ ನಡುವಿನ ತರಬೇತಿ. ದೀರ್ಘಾವಧಿ ತರಬೇತಿ ಎಷ್ಟು ವರ್ಷಗಳವರೆಗೂ ನಡೆಯುತ್ತೆ? ಸುಮಾರು ಒಂದು ವರ್ಷದಿಂದ ಹಿಡಿದು ಎರಡು ವರ್ಷಗಳ ಒಂದು ಅವಧಿಯಲ್ಲಿ ನಡೆಯುವಂತಹ ತರಬೇತಿ ದೀರ್ಘಾವಧಿಯಲ್ಲಿನ ತರಬೇತಿಯಾಗಿರುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಸಾಮಾನ್ಯವಾಗಿ ಯು ಪಿ ಎಸ್ ಸಿ, ಕೇಂದ್ರ ಲೋಕಸೇವಾ ಆಯೋಗ ಅಥವಾ ಕೇಂದ್ರ I A S, I P S ಈ ರೀತಿ ಒಂದು ಅಖಿಲ ಭಾರತ ಸೇವೆಗಳಿಗೆ ಸಂಬಂಧಿಸಿದಂತೆ ಸುಮಾರು ಒಂದರಿಂದ ಎರಡು ವರ್ಷಗಳ ಕಾಲ ತರಬೇತಿಯನ್ನ ಕೊಡ್ತಾರೆ ಯು ಪಿ ಎಸ್ ಸಿ ಅಲ್ಲಿ. ಕೇಂದ್ರ ಸರ್ಕಾರಿ ಸೇವೆಗೆ ಆಯ್ಕೆಯಾದಂತವ್ರಿಗೆ I A S, I P S, I R S, I A S ಈ ರೀತಿ ಹುದ್ದೆಗಳಿಗೆ ಸುಮಾರು ಒಂದರಿಂದ ಎರಡು ವರ್ಷಗಳ ಕಾಲ ತರಬೇತಿಯನ್ನ ಕೊಡ್ತಾರೆ. ಇದು ಅತ್ಯಂತ ದೀರ್ಘಾವಧಿಯ ತರಬೇತಿಯ ವಿಧಾನವಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಮತ್ತೆ ಮುಂದಿನ ನಾಲ್ಕನೇ ತರಬೇತಿಯ ವಿಧ ಇಲಾಖಾ ಮತ್ತು ಕೇಂದ್ರೀಯ ತರಬೇತಿ. ಇಲಾಖಾ ಮತ್ತು ಕೇಂದ್ರೀಯ ತರಬೇತಿ. ನೋಡಿ, ಯಾವುದೇ ಒಂದು ಇಲಾಖೆಗೆ ಒಬ್ಬ ನೌಕರ ಸೇರ್ಕೊಂಡಂತ ಸಂಬಂಧಿಸಿದಂತೆ ಸೇರ್ಕೊಂಡಂತ ಸಂದರ್ಭದಲ್ಲಿ ಆ ಇಲಾಖೆ ತನ್ನ ನೌಕರರಿಗೆ ಇಲಾಖಾ ಕೆಲಸದ ಬಗ್ಗೆ ತರಬೇತಿ ಕೊಡುತ್ತೆ. ಉದಾಹರಣೆಗೆ ಪೊಲೀಸ್ ಇಲಾಖೆಗೆ ಸೇರ್ಕೊಂಡಂತ ಒಬ್ಬ ಆ ನೌಕರನಿಗೆ ಆ ಇಲಾಖೆ ತನ್ನ ಇಲಾಖೆಗೆ ಸಂಬಂಧಿಸಿದಂತ ತರಬೇತಿಯನ್ನ ಕೊಡುತ್ತೆ. ಇದು ಇಲಾಖಾ ತರಬೇತಿಯಾಗಿದೆ. ಕೇಂದ್ರೀಯ ಸಂಸ್ಥೆ ಒಂದು ತರಬೇತಿ, ಒಬ್ಬ ಉದ್ಯೋಗಿಗೆ ಕೇಂದ್ರೀಯ ಸಂಸ್ಥೆ ಒಂದು ತರಬೇತಿಯನ್ನ ನೀಡಿದ್ರೆ ಅದು ಕೇಂದ್ರೀಯ ತರಬೇತಿಯಾಗುತ್ತೆ. ಕೇಂದ್ರ ಸರ್ಕಾರದ ಯಾವುದೇ ಒಂದು ಹುದ್ದೆಗೆ ಒಬ್ಬ ವ್ಯಕ್ತಿ ಸೇರಿದಾಗ ಆ ವ್ಯಕ್ತಿಗೆ ಕೇಂದ್ರೀಯ ಒಂದು ಸಂಸ್ಥೆ ತರಬೇತಿಯನ್ನ ಕೊಟ್ರೆ ಅದು ಕೇಂದ್ರೀಯ ತರಬೇತಿ ಆಗುತ್ತೆ. ಇನ್ನು ಕೊನೆಯದು ಪರಿಣಿತ ತರಬೇತಿ ಮತ್ತು ಹಿನ್ನೆಲೆ ತರಬೇತಿ. ಐದನೇದು ಪರಿಣಿತ ಮತ್ತು ಹಿನ್ನೆಲೆ, ಪರಿಣಿತ ಮತ್ತು ಹಿನ್ನೆಲೆ ತರಬೇತಿ. ಏನು ಪರಿಣಿತ? ಎಕ್ಸ್ಪರ್ಟ್ ಅಂದ್ರೆ ಒಬ್ಬ ಎಕ್ಸ್ಪರ್ಟ್ ತರಬೇತಿಯನ್ನ ಕೊಡುವಂತಹ ವ್ಯಕ್ತಿ ಒಂದು ನಿರ್ದಿಷ್ಟ ತರಬೇತಿಯನ್ನ, ಒಂದು ನಿರ್ದಿಷ್ಟ ಜ್ಞಾನವನ್ನ ಪಡಿಲಿಕ್ಕೆ, ಅರ್ಥ ಮಾಡ್ಕೊಳ್ರಿ ಪ್ರಿಯ ವಿದ್ಯಾರ್ಥಿಗಳೇ, ಒಂದು ನಿರ್ದಿಷ್ಟವಾದಂತ ಜ್ಞಾನವನ್ನ ಪಡಿಲಿಕ್ಕೆ ಒಬ್ಬ ವ್ಯಕ್ತಿ ನೀಡುವಂತಹ ನಿರ್ದಿಷ್ಟವಾದಂತಹ ತಜ್ಞತೆ ಮತ್ತು ಕೌಶಲ್ಯತೆಯನ್ನ ಆಧರಿಸಿದಂತಹ ಒಬ್ಬ ಉದಾಹರಣೆ ಉದಾಹರಣೆಗೆ ನಾನು ಒಬ್ಬ ಹೈಸ್ಕೂಲ್ ಟೀಚರ್ ಆಗ್ಬೇಕು ಅಂದ್ರೆ ಆ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ, ಆ ಹುದ್ದೆಗೆ ಸಂಬಂಧಿಸಿದಂತೆ ನಿರ್ದಿಷ್ಟವಾಗಿ ಪಡೆಯುವಂತ ತರಬೇತಿ. ಹೈಸ್ಕೂಲ್ ಹೈಸ್ಕೂಲ್ ಶಿಕ್ಷಕ ಆಗಬೇಕು ಅಂದ್ಬಿಟ್ಟು ಬಸ್ ಹೊಡೆಯೋದು ಕಲಿಯಕ್ಕಾಗಲ್ಲ. ಆ ಹುದ್ದೆಗೆ ಸಂಬಂಧಿಸಿದಂತೆ ಒಂದು ನಿರ್ದಿಷ್ಟವಾದಂತಹ ಪರಿಣಿತಿಯನ್ನ ಪಡೆಯಬೇಕು. ಯಾವುದು? ಬಿ ಎಡ್ ಕೋರ್ಸ್ ಮಾಡಬೇಕು. ಇದು ಪರಿಣಿತ ತರಬೇತಿ ಆಗುತ್ತೆ. ಅದೇ ರೀತಿ ಹಿನ್ನೆಲೆ ತರಬೇತಿ ಅಂದ್ರೆ ಕೆಲವು ಸಾಮಾನ್ಯ ವಿಷಯಗಳ ಕುರಿತು ತಿಳುವಳಿಕೆಯನ್ನ ಪಡ್ಕೊಳ್ಳೋದು. ಕೆಲವು ಸಾಮಾನ್ಯ ವಿಷಯಗಳನ್ನ ಕುರಿತು ತಿಳುವಳಿಕೆ ಪಡ್ಕೊಳ್ಳೋದಕ್ಕೆ ನಾವು ಹಿನ್ನೆಲೆ ತರಬೇತಿ ಅಂತೇಳಿ ಕರೀತೇವೆ. ಸೊ ಇಷ್ಟು ಈ ಐದು ವಿಧಗಳನ್ನ ತರಬೇತಿ ವಿಧಗಳು ಅಂತೇಳಿ ಕರಿತೇವೆ. ಒಂದು ಔಪಚಾರಿಕ ಮತ್ತು ಅನೌಪಚಾರಿಕ ತರಬೇತಿ, ನೌಕರಿ ಪೂರ್ವ ಮತ್ತು ನೌಕರಿ ಆರಂಭೋತ್ತರ ತರಬೇತಿ, ಕೊನೆಯದು ಅಲ್ಪಾವಧಿ ಮತ್ತು ದೀರ್ಘಾವಧಿ ತರಬೇತಿ, ನಾಲ್ಕು ಇಲಾಖಾ ಮತ್ತು ಕೇಂದ್ರೀಯ ತರಬೇತಿ, ಐದು ಪರಿಣಿತ ಮತ್ತು ಹಿನ್ನೆಲೆ ತರಬೇತಿ, ಹೀಗೆ ಐದು ತರಬೇತಿಯ ವಿಧಗಳನ್ನ ಇಲ್ಲಿ ಕೊಡಲಾಗಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ನಂತರ ಕೇಂದ್ರ ಲೋಕಸೇವಾ ಆಯೋಗ, ಏನೋ ನೆಕ್ಸ್ಟ್ ಕೇಂದ್ರ ಲೋಕಸೇವಾ ಆಯೋಗವನ್ನು ಕುರಿತು ತಿಳಿತವು. ಕೇಂದ್ರ ಲೋಕಸೇವಾ ಆಯೋಗ, ಕೇಂದ್ರ ಲೋಕಸೇವಾ ಆಯೋಗ. ಎಸ್, ಇಲ್ಲಿ ಕೇಂದ್ರ ಲೋಕಸೇವಾ ಆಯೋಗವು ನೋಡಿ, ಕೇಂದ್ರ ಲೋಕಸೇವಾ ಆಯೋಗ ನಮ್ಮ ಸಂವಿಧಾನದ ಮುನ್ನೂರ ಹದಿನೈದನೇ ವಿಧಿಯ ಪ್ರಕಾರ, ಸಂವಿಧಾನದ ಮುನ್ನೂರ ಹದಿನೈದನೇ ವಿಧಿಯ ಪ್ರಕಾರ ಈ ಕೇಂದ್ರ ಲೋಕಸೇವಾ ಆಯೋಗ ಎಂಬ ಒಂದು ಸಂವಿಧಾನಾತ್ಮಕ ಸಂಸ್ಥೆಯನ್ನ ಸ್ಥಾಪನೆ ಮಾಡಲಾಗಿದೆ. ನೋಡಿ, ಕೇಂದ್ರ ಲೋಕಸೇವಾ ಆಯೋಗವನ್ನ ಸಂವಿಧಾನದ ಮುನ್ನೂರ ಹದಿನೈದನೇ ವಿಧಿಯ ಪ್ರಕಾರ ಸ್ಥಾಪನೆ ಆದಂತಹ ಒಂದು ಸಂವಿಧಾನಾತ್ಮಕ ಆಯೋಗವಾಗಿದೆ. ಈ ಒಂದು ಕೇಂದ್ರ ಲೋಕಸೇವಾ ಆಯೋಗದಲ್ಲಿ ಒಬ್ಬರು ಅಧ್ಯಕ್ಷರು ಅಧ್ಯಕ್ಷರು ಮತ್ತು ಹತ್ತು ಜನ ಸದಸ್ಯರಿರ್ತಾರೆ. ಹತ್ತು ಜನ ಸದಸ್ಯರಿರ್ತಾರೆ. ಇವರನ್ನ ರಾಷ್ಟ್ರಪತಿಗಳು ಆಯ್ಕೆ ಮಾಡ್ತಾರೆ. ಯಾರು ಆಯ್ಕೆ ಮಾಡ್ತಾರೆ? ರಾಷ್ಟ್ರಪತಿಗಳು. ಕೇಂದ್ರ ಲೋಕಸೇವಾ ಲೋಕಸೇವಾ ಆಯೋಗ ಒಬ್ಬ ಅಧ್ಯಕ್ಷರನ್ನ ಹತ್ತು ಮಂದಿ ಸದಸ್ಯರನ್ನ ಹೊಂದುವುದರ ಮುಖಾಂತರ ತನ್ನ ಕರ್ತವ್ಯವನ್ನ ನಿರ್ವಹಿಸುತ್ತೆ. ಇವರನ್ನ ಆಯ್ಕೆ ಮಾಡ್ಕೊಂಡವರು ನಮ್ಮ ರಾಷ್ಟ್ರಪತಿಗಳು ಇವರನ್ನ ಆಯ್ಕೆ ಮಾಡ್ತಾರೆ. ಈ ಸದ ಸದಸ್ಯರ ಅಧಿಕಾರದ ಅವಧಿ ತಾವು ನೇಮಕಗೊಂಡಾಗಿಂದ ಆರು ವರ್ಷಗಳಿರುತ್ತೆ. ಈ ಆರು ವರ್ಷಗಳಿಗಿಂತ ಮುಂಚೆನೆ ಅವರಿಗೆ ಏನಾದ್ರು ಅರವತ್ತೈದು ವರ್ಷ ವಯಸ್ಸಾದ್ರೆ ಅವರು ತಮ್ಮ ಹುದ್ದೆಯಿಂದ ನಿವೃತ್ತಿ ಆಗ್ಬೇಕಾಗತ್ತೆ. ನೋಡಿ, ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರ ಅಧಿಕಾರದ ಅವಧಿ ಆರು ವರ್ಷಗಳಾಗಿರುತ್ತೆ. ಈ ಆರು ವರ್ಷಕ್ಕಿಂತ ಮುಂಚೆ ಅವ್ರಿಗೆ ಏನಾದ್ರು ಅರವತ್ತೈದು ವರ್ಷ ಆದ್ರೆ ಅವ್ರೇನ್ ಮಾಡ್ಬೇಕಾಗತ್ತೆ? ತಮ್ಮ ಹುದ್ದೆಗೆ ರಾಜೀನಾಮೆಯನ್ನ ಕೊಡ್ಬೇಕಾಗತ್ತೆ. ಒಂದ್ ವೇಳೆ ಯಾವುದೇ ಒಬ್ಬ ಲೋಕಸೇವಾ ಆಯೋಗದ ಅಧ್ಯಕ್ಷ ಆಗ್ಲಿ ಇತರ ಸದಸ್ಯರಾಗ್ಲಿ ಕರ್ತವ್ಯ ಲೋಪವನ್ನ ಮಾಡಿದ್ರೆ, ಸಂವಿಧಾನದ ವಿರುದ್ಧವಾಗಿ ನಡ್ಕೊಂಡ್ರೆ ಅವರನ್ನ ವಜಾಗೊಳಿಸುವಂತ ಅಧಿಕಾರ ರಾಷ್ಟ್ರಾಧ್ಯಕ್ಷರಿಗಿರುತ್ತೆ. ಯಾರಿಗಿರುತ್ತೆ? ರಾಷ್ಟ್ರಪತಿಗಳಿಗೆ ಅಥವಾ ರಾಷ್ಟ್ರಾಧ್ಯಕ್ಷರಿಗೆ ಇವರನ್ನ ವಜಾಗೊಳಿಸುವಂತ ಒಂದಿದು ಕೂಡ ಇರೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕಾಗತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಏನ್ ಸರ್?
ಇದೆ.
ಹೀಗೆ ರಾಷ್ಟ್ರಾಧ್ಯಕ್ಷರು ದುರ್ನಡತೆಯನ್ನ ಒಳಗೊಂಡಂತಹ ಅಧ್ಯಕ್ಷರನ್ನ ಮತ್ತೆ ಇತರ ಸದಸ್ಯರನ್ನ ವಜಾಗೊಳಿಸುವಂತಹ ಅಧಿಕಾರವನ್ನ ಕೂಡ ಹೊಂದಿದ್ದಾರೆ. ಇದರ ಕೇಂದ್ರ ಕಚೇರಿ, ಕೇಂದ್ರ ಲೋಕಸೇವಾ ಆಯೋಗದ ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. ಎಲ್ಲಿದೆ? ದೆಹಲಿಯಲ್ಲಿದೆ. ಇದು ಒಬ್ಬ ಕಾರ್ಯದರ್ಶಿಗಳನ್ನ ಕೂಡ ಒಳಗೊಂಡಿರುತ್ತೆ. ಒಬ್ಬ ಅಧ್ಯಕ್ಷರು ಸದಸ್ಯರನ್ನಷ್ಟೇ ಅಲ್ಲ, ಒಬ್ರು ಸೆಕ್ರೆಟರಿ ಅಥವಾ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷ ಸೆಕ್ರೆಟರಿ ಅಂತ ಹೇಳಿ ಕರಿತೇವೆ, ಕಾರ್ಯದರ್ಶಿಯನ್ನು ಕೂಡ ಈ ಕೇಂದ್ರ ಲೋಕಸೇವಾ ಆಯೋಗ ಒಳಗೊಂಡಿರೋದನ್ನ ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಅರ್ಥ ಮಾಡ್ಕೊಳ್ಳಿ, ಕೇಂದ್ರ ಲೇಖ ಲೋಕಸೇವಾ ಆಯೋಗ ಸಂವಿಧಾನದ ಮುನ್ನೂರ ಹದಿನೈದನೇ ವಿಧಿಯ ಪ್ರಕಾರ ರಚಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಂಡಿದೆ. ಈ ಆಯೋಗ ಒಬ್ಬ ಅಧ್ಯಕ್ಷರು ಹತ್ತು ಜನ ಸದಸ್ಯರನ್ನ ಒಳಗೊಂಡಿರುತ್ತೆ. ಇವರನ್ನ ರಾಷ್ಟ್ರಾಧ್ಯಕ್ಷರು ನೇಮಕ ಮಾಡ್ತಾರೆ. ಇವರು ಇವರ ಅಧಿಕಾರದ ಅವಧಿ ಅವರು ನೇಮಕಗೊಂಡಾಗಿಂದ ಆರು ವರ್ಷ, ಆರು ವರ್ಷದಿಂದ ಅವ್ರಿಗೆ ಅರವತ್ತೈದು ವರ್ಷ ಮುಖ್ಯ ಆದ್ರೆ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಡ್ಬೇಕಾಗತ್ತೆ. ಒಂದ್ ರೀತಿ ಭ್ರಷ್ಟಾಚಾರದಲ್ಲಿ ದುರ್ವ ದುರ್ನಡತೆಯಲ್ಲಿ ಸಂವಿಧಾನಕ್ಕೆ ವಿರೋಧವಾಗಿ ನಡ್ಕೊಂಡ್ರೆ ಅವರನ್ನು ವಜಾಗೊಳಿಸುವಂತ ಅಧಿಕಾರವು ಕೂಡ ನಮ್ಮ ರಾಷ್ಟ್ರಪತಿಗಳಿಗಿದೆ. ನಮ್ಮ ಕೇಂದ್ರ ಲೋಕಸೇವಾ ಆಯೋಗದ ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. ಇದು ಒಬ್ಬ ಕಾರ್ಯದರ್ಶಿಯನ್ನು ಕೂಡ ಒಳಗೊಂಡಿರೋದನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ನೆಕ್ಸ್ಟ್, ಸೊ ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳು ಏನ್ ಕೆಲಸ ಮಾಡುತ್ತೆ ಅಂತ, ಕೇಂದ್ರ ಲೋಕಸೇವಾ ಆಯೋಗ ಏನ್ ಕೆಲಸಗಳನ್ನ ಏನು ಕಾರ್ಯಗಳನ್ನ ಮಾಡುತ್ತೆ ಅಂತ. ಕಾರ್ಯಗಳು ನಮ್ಮ ಸಂವಿಧಾನದ ಮುನ್ನೂರ ಇಪ್ಪತ್ತನೇ ವಿಧಿ, ವಿಧಿ ಎಷ್ಟು? ಸಂವಿಧಾನದ ಮುನ್ನೂರ ಇಪ್ಪತ್ತನೇ ವಿಧಿ ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳನ್ನ ಗುರುತಿಸಿರೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದು. ಇದರ ಒಂದನೇ ಕಾರ್ಯ ಅಥವಾ ಮೊದಲನೇ ಕಾರ್ಯ ಏನಪ್ಪಾ ಅಂದ್ರೆ, ಕೇಂದ್ರ ಲೋಕಸೇವಾ ಆಯೋಗದ್ದು ಕೇಂದ್ರದ ಎ ಮತ್ತು ಬಿ ವೃಂದದ ಸೇವೆಗಳಿಗೆ ನೇಮಕ ಮಾಡಲು ಪರೀಕ್ಷೆಗಳನ್ನ ನಡೆಸುವುದು. ಕೇಂದ್ರದ ಉನ್ನತ ಹುದ್ದೆಗಳಿಗೆ ಎ ಮತ್ತು ಅದರಲ್ಲೂ ಎ ವಿಶೇಷವಾಗಿ ಎ ಮತ್ತು ಬಿ ವೃಂದದ ಗ್ರೇಡ್ನ ಹುದ್ದೆಗಳಿಗೆ ಅಭ್ಯರ್ಥಿಗಳನ್ನ ತುಂಬಲಿಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಡೆಸೋದು ಇದರ ಒಂದು ಮಹತ್ವದ ಜವಾಬ್ದಾರಿಯಾಗಿದೆ. ಯಾರದ ಜವಾಬ್ದಾರಿ? ಕೇಂದ್ರ ಲೋಕಸೇವಾ ಆಯೋಗದ ಜವಾಬ್ದಾರಿಯಾಗಿದೆ. ಎರಡನೇದು, ನೇರ ನೇಮಕಾತಿಗಳಿಗೆ ಸಂದರ್ಶನಗಳನ್ನ ಏರ್ಪಡಿಸೋದು, ಇಂಟರ್ವ್ಯೂಸ್. ಯಾವ್ದಾದ್ರು ನೇರ ನೇಮಕಾತಿಗಳು I A S I P S exam ಆದಂತ ಸಂದರ್ಭದಲ್ಲಿ ಆಯ್ಕೆಗೊಂಡಂತ ಅಭ್ಯರ್ಥಿಗಳಿಗೆ ಒಂದು ಸಂದರ್ಶನವನ್ನ ನಡೆಸೋದು ಕೂಡ ಈ ಕೇಂದ್ರ ಲೋಕಸೇವಾ ಆಯೋಗದ ಪ್ರಮುಖವಾದಂತಹ ಕಾರ್ಯ ಆಗಿದೆ. ಇನ್ನು ಮೂರು, ಸೇವಾ ಹುದ್ದೆಗಳಿಗೆ ಬಡ್ತಿ ಮತ್ತು ವರ್ಗಾವಣೆಗಳಿಗೆ ಅನುಸರಿಸಬೇಕಾದ ತತ್ವಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡೋದು. ಯಾವುದೋ ಒಂದು ಲೋಯರ್ ಪೋಸ್ಟ್ ಇಂದ ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಯಾವ್ದಾದ್ರು ಒಂದು ಲೋಯರ್ ಪೋಸ್ಟ್ ಇಂದ ಹೈಯರ್ ಪೋಸ್ಟ್ಗೆ ಏನಾಗಬೇಕು, ಬಡ್ತಿ ಪಡಿಬೇಕು ಅಂದ್ರೆ ಅದಕ್ಕೆ ಸಂಬಂಧಿಸಿದಂತ ಕೆಲವೊಂದು ತಾಂತ್ರಿಕ ಸಲಹೆಗಳನ್ನ ಆ ಸರ್ಕಾರಕ್ಕೆ ಕೊಡುವಂತ ಕೆಲಸವನ್ನ ಮಾಡುತ್ತೆ. ಇನ್ನ ನಾಲ್ಕನೇ ಅಧಿಕಾರವನ್ನ ನಾವು ನೋಡೋದಾದ್ರೆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿರುವ ಅಧಿಕಾರಿಗಳ ವರ್ತನೆಯ ಮೇರೆಗೆ ಶಿಸ್ತು ಕ್ರಮ ತೆಗೆದುಕೊಳ್ಳುವ ಬಗ್ಗೆ, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳ ವರ್ತನೆಯನ್ನ ಆಧರಿಸಿ ಅವರ ಮೇಲೆ ಶಿಸ್ತು ಕ್ರಮವನ್ನ ತೆಗೆದುಕೊಳ್ಳುವಂತೆ ಸರ್ಕಾರಕ್ಕೆ ಸಲಹೆಯನ್ನ ನೀಡುವಂತ ಕೆಲಸವನ್ನ ಕೂಡ ಇದು ಮಾಡುತ್ತೆ. ಇನ್ನ ಕೊನೆಗೆ ರಾಷ್ಟ್ರಪತಿಯವರ ಸೂಚನೆ ಅನ್ವಯ ಯಾವುದೇ ವಿಷಯಗಳಿಗೆ ಸರ್ಕಾರಕ್ಕೆ ಸೂಕ್ತ ಸಲಹೆಯನ್ನ ನೀಡುತ್ತೆ. ಸರ್ಕಾರಕ್ಕೆ ಯಾವ್ದಾದ್ರು ಸಲಹೆ ಬೇಕಾದ್ರೆ ರಾಷ್ಟ್ರಪತಿಯವರ ಒಪ್ಪಿಗೆಯನ್ನ ಪಡೆದು ಕೇಂದ್ರ ಸರ್ಕಾರಕ್ಕೆ ಅಥವಾ ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡುವಂತ ಕೆಲಸವನ್ನ ನಮ್ಮ ಈ ಕೇಂದ್ರ ಲೋಕಸೇವಾ ಆಯೋಗ ಮಾಡೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ಕೇಂದ್ರ ಲೋಕಸೇವಾ ಆಯೋಗ ಸಿವಿಲ್ ಸೇವೆ, ತಾಂತ್ರಿಕ ಸೇವೆ, ಅರಣ್ಯ ಸೇವೆ, ಕಂದಾಯ ಸೇವೆ ಮುಂತಾದ ವಿವಿಧ ಸೇವೆಗಳಿಗೆ ಸಂಬಂಧಿಸಿದಂತೆ ಪರೀಕ್ಷೆಗಳನ್ನ ಏರ್ಪಡಿಸಿ ಆ ಮುಖಾಂತರ ಅರ್ಹ ನೌಕರರನ್ನ ಆಯ್ಕೆ ಮಾಡುವಂತ ಕೆಲಸವನ್ನ ಕೂಡ ಈ ಕೇಂದ್ರ ಲೋಕಸೇವಾ ಆಯೋಗ ಮಾಡುತ್ತೆ. ಜೊತೆಗೆ ಅಖಿಲ ಭಾರತ ಸೇವೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಡೆಸುತ್ತೆ. ಯಾವ್ಯಾವ ಅಖಿಲ ಭಾರತ ಸೇವೆಗಳು? ಒಂದು I A S, ಎರಡು I P S, ಮೂರು I F S, okay, ಮತ್ತೊಂದು I F S, okay, ಇನ್ನೊಂದು I R S ಇತ್ಯಾದಿ ಇತ್ಯಾದಿ. ಈ I A S ಅಂದ್ರೆ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್, ಭಾರತ ಅಖಿಲ ಭಾರತ ಸೇವೆ ಆಡಳಿತ ಸೇವೆ. I P S ಅಖಿಲ ಭಾರತ ಪೊಲೀಸ್ ಸೇವೆ. I F S Indian foreign service, Bharat ವಿದೇಶಿ ಸೇವೆ. I F S Indian forest service ಅಂದ್ರೆ ಫಾರೆಸ್ಟ್ ಸರ್ವಿಸ್ ಅಂದ್ರೆ ಭಾರತದ ಅರಣ್ಯ ಸೇವೆ. I R S Indian revenue service, ಭಾರತದ ಕಂದಾಯ ಸೇವೆ. ಭಾರತದ ಸಿವಿಲ್ ಆಡಳಿತಕ್ಕೆ ಸಂಬಂಧಿಸಿದಂತೆ, ಪೊಲೀಸ್ ಆಡಳಿತಕ್ಕೆ ಸಂಬಂಧಿಸಿದಂತೆ, ಕಂದಾಯದ ಆಡಳಿತಕ್ಕೆ ಸಂಬಂಧಿಸಿದಂತೆ, ವಿದೇಶಿ ಆಡಳಿತಕ್ಕೆ ಸಂಬಂಧಿಸಿದಂತೆ, ಅರಣ್ಯ ಆಡಳಿತಕ್ಕೆ ಸಂಬಂಧಿಸಿದಂತೆ ವಿವಿಧ ಪರೀಕ್ಷೆಗಳನ್ನ ಏರ್ಪಡಿಸಿ ಆ ಯೋಗ್ಯ ಅರ್ಹ ವ್ಯಕ್ತಿಗಳನ್ನ ಆಯ್ಕೆ ಮಾಡುತ್ತೆ. ಈ ಪರೀಕ್ಷೆಗಳನ್ನ ಈ ಹುದ್ದೆಗಳಿಗೆ I A S, I P S, I R S, I F S ಮುಂತಾದ ಹುದ್ದೆಗಳಿಗೆ ಸ್ಪರ್ಧಾರ್ಥಿಗಳನ್ನ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಮೂರು ರೀತಿಯ ಅಥವಾ ಪರೀಕ್ಷೆ, ಮುಖ್ಯ ಪರೀಕ್ಷೆ, ವ್ಯಕ್ತಿತ್ವ ಪರೀಕ್ಷೆ. ಒಂದು ಪೂರ್ವಭಾವಿ ಪರೀಕ್ಷೆ, ಎರಡು ಮೇನ್, ಇದಕ್ಕೆ ಪ್ರಿಲಿಮಿನರಿ ಎಕ್ಸಾಮ್ ಅಂತೀವಿ, ಇನ್ನೊಂದು ಮುಖ್ಯ ಪರೀಕ್ಷೆ ಅಂದ್ರೆ ಮೇನ್ ಎಕ್ಸಾಮ್, ಮೂರು ವ್ಯಕ್ತಿತ್ವ ಪರೀಕ್ಷೆ, ಪರ್ಸನಾಲಿಟಿ ಎಕ್ಸಾಮ್. ನೋಡಿ, ಈ ಅಖಿಲ ಭಾರತ ಸೇವೆಗಳನ್ನು ತುಂಬುವಂತ ಸಂದರ್ಭದಲ್ಲಿ ಮೂರು ಹಂತದ ಪರೀಕ್ಷೆಗಳನ್ನ ನಮ್ಮ ಕೇಂದ್ರ ಲೋಕಸೇವಾ ಆಯೋಗ ನಡೆಸುತ್ತೆ. ಸೊ ಅದರಲ್ಲಿ ಒಂದು ಪೂರ್ವಭಾವಿ ಪರೀಕ್ಷೆ, ಎರಡು ಅರ್ಥ ಮಾಡ್ಕೊಳ್ಳಿ, ಎರಡು ಮುಖ್ಯ ಪರೀಕ್ಷೆ, ಮೂರು ವ್ಯಕ್ತಿತ್ವ ಪರೀಕ್ಷೆ. ಉದಾಹರಣೆಗೆ ನಾನು I A S exam ಬರೀಬೇಕು ಅಂದ್ರೆ ಡೈರೆಕ್ಟ್ ಎಕ್ಸಾಮ್ ಬರಿ ತಗೊಳ್ಳೋ ತೊಗೊಳಕ್ಕಾಗಲ್ಲ. ಅದಕ್ಕಿಂತ ಮುಂಚೆ ಆ I A S ಪರೀಕ್ಷೆಗೆ ಸಂಬಂಧಿಸಿದಂತೆ ನಾನು ಪ್ರಿಲಿಮಿನರಿ ಎಕ್ಸಾಮ್ ಅನ್ನ, ಪೂರ್ವಭಾವಿ ಪರೀಕ್ಷೆಯನ್ನ ಬರೀಬೇಕಾಗತ್ತೆ. ಅದ್ರಲ್ಲಿ ನಾನು ಪಾಸ್ ಆದ್ರೆ ನನಗೆ ಮೇನ್ ಎಕ್ಸಾಮ್ಸ್ ಅನ್ನ ಕೊಡ್ತಾರೆ. ಸೊ ಮೇನ್ ಎಕ್ಸಾಮ್ಸ್ ಅನ್ನ ತಗೋಬೇಕಾಗುತ್ತೆ. ಮೇನ್ ಎಕ್ಸಾಮ್ಸ್ ಅಲ್ಲಿ ಪಾಸ್ ಆದ್ರೆ ನೆಕ್ಸ್ಟ್ ಒಂದು ವ್ಯಕ್ತಿತ್ವ ಪರೀಕ್ಷೆ ಇರುತ್ತೆ, ಇಂಟರ್ವ್ಯೂ ಇರುತ್ತೆ ಅಥವಾ ಸಂದರ್ಶನ ಇರುತ್ತೆ. ಅದರಲ್ಲೂ ನಾನು ಪಾಸ್ ಆದ್ರೆ ನನ್ನನ್ನ ಆ ಹುದ್ದೆಗೆ ಆಯ್ಕೆ ಮಾಡ್ತಾರೆ. ಆಯ್ಕೆಯಾದ ತರುವಾಯ ಸುಮಾರು ಒಂದರಿಂದ ಎರಡು ವರ್ಷಗಳ ಕಾಲ ದೀರ್ಘಾವಧಿ ತರಬೇತಿ ನಡೆಯುತ್ತೆ. ಸೊ ಸೊ ಆಯ್ಕೆಯಾದ ತಕ್ಷಣ ಪೋಸ್ಟಿಂಗ್ ಕೊಡಲ್ಲ ಬೇರೆ ನೌಕರಿ ತರ. ಈ I A S, I P S, I R S, I F S ಹುದ್ದೆಗೆ ನಾನು ಆಯ್ಕೆ ಆದ್ರೆ ಸುಮಾರು ಒಂದರಿಂದ ಎರಡು ವರ್ಷಗಳ ಕಾಲ ಈ ಹುದ್ದೆಗೆ ಸಂಬಂಧಿಸಿದಂತ ದೀರ್ಘಾವಧಿಯ ಕ್ಲಿಷ್ಟಕರವಾದಂತಹ ತರಬೇತಿಯನ್ನ ಪಡಿಬೇಕಾಗತ್ತೆ. ಸೊ ಇದರ ಸಮಗ್ರವಾದಂತಹ ಜವಾಬ್ದಾರಿಯನ್ನ ಕೇಂದ್ರ ಲೋಕಸೇವಾ ಆಯೋಗ ಹೊತ್ಕೊಂಡು ಆ ಮುಖಾಂತರವಾಗಿ ಇಡೀ ಭಾರತದಾದ್ಯಂತ ಸ್ಪಷ್ಟ, ಸಮಗ್ರ, ದಕ್ಷ ಹಾಗೂ ಸುಲಲಿತ ಆಡಳಿತ ನಡೆಸಲಿಕ್ಕೆ ಬೇಕಾದಂತ ಎಲ್ಲ ಕ್ರಮಗಳನ್ನ ನಮ್ಮ ಕೇಂದ್ರ ಲೋಕಸೇವಾ ಆಯೋಗ ಹೊತ್ಕೊಂಡಿದೆ. ಆ ಮುಖಾಂತರವಾಗಿ ಭವ್ಯ ಭಾರತದ ಕನಸನ್ನ ಹೊಂದಿದೆ. ಭಾರತದ ಆಡಳಿತ, ಭಾರತದ ಒಂದು ದಕ್ಷತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಜನಜನಿತವಾಗುವಂತ ಮಾಡಿರುವಂತ ಕೆಲಸವನ್ನ ನಮ್ಮ ಕೇಂದ್ರ ಲೋಕಸೇವಾ ಆಯೋಗ ಮಾಡಿರೋದನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇಷ್ಟು ಇವತ್ತಿನ ತರಗತಿ. ಇನ್ನು ಮುಂದಿನ ತರಗತಿಯಲ್ಲಿ ನಾವು ಎಸ್ ರಾಜ್ಯ ಲೋಕಸೇವಾ ಆಯೋಗವನ್ನ ಕುರಿತು ತಿಳ್ಕೊಳ್ಳೋಣ.